Hi ವೀಕ್ಷಕರೇ, welcome to my channel Mane Mandi Oota. ವೀಕ್ಷಕರೇ, ನಾನಿವತ್ತೊಂದು ಹೆಲ್ದಿ ಡ್ರಿಂಕ್ಸ್ ತೊಗೊಂಬಂದಿದ್ದೀನಿ. ತುಂಬ ಅಂದರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು, ಮತ್ತು ಮಕ್ಕಳುಗಳಿಗಂತೂ ಬೋನ್ಸಿಗೆ, ಬ್ರೈನಿಗೆ ಎಲ್ಲ ತುಂಬಾ ಒಳ್ಳೆಯದು ವೀಕ್ಷಕರೇ. ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡಿರುವಂಥ ಒಂದು ಪೌಡರ್ನಿಂದ ಮಾಡುವಂಥ ಒಂದು ಈ ಒಂದು ಡ್ರಿಂಕ್ಸ್ ವೀಕ್ಷಕರೇ. ಈಗ ಕಾಫಿ ಟೀ ಬದಲಿಗೆ ಇದನ್ನು ಕುಡಿಬೋದು. ಮತ್ತು ಮಕ್ಕಳುಗಳು ಎಷ್ಟೋ ಮನೆಗಳಲ್ಲಿ ಹಾಲು ಅಂತಂದರೆ ಬೇಡ ಅಂತ ಹೇಳ್ತಾರೆ. ಸೊ ಈ ಥರ ಮಾಡಿ ಕೊಡೋದ್ರಿಂದ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿ ಕುಡಿತಾ ಹೋಗ್ತಾರೆ ವೀಕ್ಷಕರೇ. ಮತ್ತು ಮಾಡೋದು ಕೂಡ ಸಿಕ್ಕಾಪಟ್ಟೆ ಈಸಿ ಅಂದ್ರೆ ಈಸಿ. ನೀವು ಒಂದೇ ಒಂದು ಸರಿ ಮಾಡಿಬಿಟ್ಟು ಇದನ್ನು ಏರ್ ಟೈಟ್ ಕಂಟೈನರ್ನಲ್ಲಿ ಅಥವಾ ಬಾಟಲಲ್ಲಿ ಇಟ್ಕೊಂಡ್ಬಿಟ್ರು ಅಂತೂ ಯಾವಾಗ ಬೇಕಾದ್ರೆ ಅವಾಗ ಮಾಡಿ ಕೊಡ್ಬೋದು ವೀಕ್ಷಕರೇ. ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಮತ್ತು ಸಪೋರ್ಟ್ ಮಾಡಿ. ನೋಡಿ ವೀಕ್ಷಕರೇ, ನನ್ನ ಸ್ಪೂನ್ ತೋರಿಸಿದ್ನಲ್ಲ, ಆ ಸ್ಪೂನಲ್ಲಿ ನಾನು ಡ್ರೈ ಫ್ರೂಟ್ಸ್ಗಳನ್ನ ನಾನಿಲ್ಲಿ ಬಾದಾಮಿ ಮತ್ತು ಕಾಜು ಮತ್ತು ಪಿಸ್ತಾ ಇಷ್ಟು ತೊಗೊಂಡಿದ್ದೀನಿ. ಮತ್ತು ಒಂದು 4 ಏಲಕ್ಕಿ ತೊಗೊಂಡಿದ್ದೀನಿ. ಇಲ್ಲಿ ನಿಮಗೆ ಎಷ್ಟೆಷ್ಟು ಬೇಕೋ ನಿಮ್ಮ ಇಚ್ಛಾನುಸಾರ ಮತ್ತು ಎಷ್ಟು ಜನ ಇದ್ದಾರೆ ನಿಮ್ಮ ಮನೆಯಲ್ಲಿ ಅದನ್ನು ನೋಡ್ಬಿಟ್ಟು ಅದರ ಅನುಸಾರವಾಗಿ ನೀವು ತಗೊಳ್ಳಿ. ನಾನಿಲ್ಲಿ ತೊಗೊಂಡಿರೋದು ಸುಮಾರು ಏನಿಲ್ಲ ಅಂದರೆ ಒಂದು 15 ದಿನಕ್ಕೆ ಆಗುವಷ್ಟು ಪೌಡರ್ ಆಗುತ್ತೆ ವೀಕ್ಷಕರೇ, ಇಷ್ಟು ಡ್ರೈ ಫ್ರೂಟ್ಸಲ್ಲಿ. ನೋಡಿ, ಈಗ ನಾನು ಫಸ್ಟು ಪಿಸ್ತಾ ಹಾಕ್ಕೊಂಡಿದ್ದೀನಿ. ಇವಾಗ ಗೋಡಿಂಬೆ ಕೂಡ ಹಾಕ್ತಾ ಇದ್ದೀನಿ, ಕಾಜು. ಇದಾದ ನಂತರ ಇವಾಗ ಬಾದಾಮಿ ಕೂಡ ಹಾಕಿದ್ದೀನಿ. ಬಾದಾಮಿ ಹಾಕಿದ ನಂತರ ಏಲಕ್ಕಿ ಕೂಡ ಹಾಕ್ತೀನಿ ವೀಕ್ಷಕರೇ. ಈಗ ಒಂದು 4 ಏಲಕ್ಕಿ ತೊಗೊಂಡಿದ್ದೀನಿ, ಇದನ್ನು ಕೂಡ ಇವಾಗ ಹಾಕ್ತಾ ಇದ್ದೀನಿ. ಇಷ್ಟನ್ನು ಹಾಕ್ಬಿಟ್ಟು ಇವಾಗ ನಾನು ಅದ್ರ ಜೊತೆಯಲ್ಲಿ ಒಂದೇ ಒಂದು ಕಪ್ಪಷ್ಟು ಅದಕ್ಕೆ ಕಸ್ಟರ್ಡ್ ಪೌಡರ್ ಹಾಕ್ತೀನಿ ನಾನು. ಈ ಕಸ್ಟರ್ಡ್ ಪೌಡರ್ ಮನೆ ಸೂಪರ್ ಮಾರ್ಕೆಟ್ಗಳಲ್ಲೆಲ್ಲ ಸಿಗುತ್ತೆ, ಅಂಗಡಿಗಳಲ್ಲೆಲ್ಲ ಸಿಗುತ್ತೆ ವೀಕ್ಷಕರೇ. ಸೊ ನೋಡಿ, ಒಂದು ಈ ಬ್ರ್ಯಾಂಡಲ್ಲಿ ನಾನು ತೊಗೊಂಡಿದ್ದೀನಿ. ಇದು ಆಚೆ ಕಡೆ ನಿಮಗೆಲ್ಲ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ. ನಾನು ಒಂದು ಕಪ್ಪಷ್ಟು ತೊಗೊಂಡಿದ್ದೀನಿ. ಅದೇ ಕಪ್ ಮೆಜರ್ಮೆಂಟಲ್ಲಿ 2 ಕಪ್ಪಷ್ಟು ಸಕ್ಕರೆ ತಗೊಂಡಿದ್ದೀನಿ. ಸಕ್ಕರೆನ ನೀವು ಹೆಚ್ಚು ಕಡಿಮೆ ನಿಮ್ಮ ಇಚ್ಛಾನುಸಾರ ನೀವು ಹಾಕೋಬಹುದು. ಇಲ್ಲಿ ನಿಮಗೆ ಕಡಿಮೆ ಆಗುತ್ತೆ ಅನ್ನೋದಾಯಿತು ಅಂದರೆ ಇನ್ನೊಂದು ಸ್ವಲ್ಪ ನೀವು ಸಕ್ಕರೆನ ಆ್ಯಡ್ ಮಾಡ್ಕೋಬಹುದು. ನಾನಿಲ್ಲಿ 2 ಕಪ್ಪಷ್ಟು ನಾನು ಸಕ್ಕರೆ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಷ್ಟನ್ನು ಇವಾಗ ನಾನು ರುಬ್ಕೊಂಡ್ಬಿಟ್ಟು ಬರ್ತೀನಿ, ಪೌಡರ್ ಮಾಡ್ಕೊಂಡ್ಬಿಟ್ಟು ಬರ್ತೀನಿ. ನೋಡಿ ವೀಕ್ಷಕರೇ, ಇವಾಗ ನಾನು ತೋರಿಸ್ತಾ ಇದ್ದೀನಿ ಎಷ್ಟು ನುಣ್ಣು ಪೌಡರ್ ಮಾಡಿದ್ದೀನಿ. ಈ ಥರ ಪೌಡರ್ ಮಾಡಿಬಿಟ್ಟು ನಾವು ಒಂದು ಏರ್ ಟೈಟ್ ಬಾಟಲಲ್ಲೋ ಅಥವಾ ಕಂಟೈನರ್ನಲ್ಲೋ ಇಟ್ಕೊಂಡ್ಬಿಟ್ರೆ ನಾವು ಮಕ್ಕಳಿಗೆ ಯಾವಾಗ ಹಾಲು ಕುಡಿಬೇಕು ಅಂತ ಅನಿಸುತ್ತೋ ಈ ಥರ ನಾವು ಒಂದೇ ಒಂದು ಸ್ಪೂನು ತಪ್ಪಿದ್ರೆ 2 ಸ್ಪೂನ್ ಹಾಕ್ಬಿಟ್ಟು ಹಾಲಿನ ಜೊತೆಯಲ್ಲಿ ಮಿಕ್ಸ್ ಮಾಡಿಕೊಡೋದ್ರಿಂದ ಮಕ್ಕಳ ಗ್ರೋತ್ಗೂ ಕೂಡ ತುಂಬಾ ಒಳ್ಳೆಯದು. ಮತ್ತು ಯಾರ್ಯಾರ ಮಕ್ಕಳುಗಳು ಹಾಲು ಬೇಡ ಅಂತ ಹೇಳ್ತಾರೋ ಅವರು ಕೂಡ ಇಷ್ಟಪಟ್ಟು ಕುಡಿತಾರೆ ವೀಕ್ಷಕರೇ. ಇಲ್ಲಿ ನೋಡಿ, ನಾನು ಅರ್ಧ ಲೀಟ್ರ್ ಹಾಲನ್ನ ಬಿಸಿಗಿಟ್ಟಿದ್ದೀನಿ. ಇಲ್ಲಿ ನಾನು 3 ಸ್ಪೂನಷ್ಟು ಕಸ್ಟರ್ಡ್ ಪೌಡರ್, ಈಗ ನಾನು ಏನು ಪೌಡರ್ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಆ ಹೆಲ್ದಿ ಡ್ರಿಂಕ್ಸಿಗೆ ಅಂತೇಳ್ಬಿಟ್ಟು, ಸೊ ಅದು 3 ಸ್ಪೂನು ನಾನು ಪೌಡರ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಡೈಲ್ಯೂಟ್ ಮಾಡ್ಕೊತೀನಿ, ತೆಳ್ಳಗೆ ಮಾಡ್ಕೊತೀನಿ ಇವಾಗ. ಏಕೆ ಅಂತಂದರೆ ಇದು ಕಸ್ಟರ್ಡ್ ಆಗಿರೋದ್ರಿಂದ ಬಿಸಿ ಹಾಲಿಗೆ ನಾವು ಹಾಗೆ ಹಾಕಿದ್ರೆ ಎಲ್ಲ ಗಟ್ಟಿ ಲಮ್ಸ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದನ್ನು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡ್ಬಿಟ್ಟು ನಾವು ಬಿಸಿ ಹಾಲಿಗೆ ಹಾಕೋಬೇಕಾಗತ್ತೆ. ನೋಡಿ, ಇವಾಗ ಒಂದು ಚೂರುನು ಕೂಡ ಗಂಟಿಲ್ದಂಗೆ ಕ್ಲೀನಾಗಿ ಎಲ್ಲ ಮಿಕ್ಸ್ ಮಾಡಿಟ್ಟಿದ್ದೀನಿ. ಇಲ್ಲಿ ನೀವು ಹಾಲಿನ ಜೊತೆನಲ್ಲಾದ್ರೂ ಮಿಕ್ಸ್ ಮಾಡ್ಕೋಬೋದು, ಇಲ್ಲ ನೀರಿನ ಜೊತೆನಲ್ಲಾದರೂ ಮಿಕ್ಸ್ ಮಾಡ್ಕೋಬೋದು. ಹಾಲಲ್ಲಿ ಮಿಕ್ಸ್ ಮಾಡೋದಾಯಿತು ಅಂದರೆ ತಣ್ಣಗಿರೋ ಹಾಲಿನಲ್ಲಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಇಲ್ಲಿ ನೋಡಿ, ಅರ್ಧ ಲೀಟರ್ ಹಾಲು ತೊಗೊಂಡಿದ್ದೀನಿ ನಾನು. ಹಾಲನ್ನು ಇವಾಗ ನಾನು ಕಾಯಲಿಕ್ಕೆ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಇಲ್ಲಿ ಕೆನೆ ಕಟ್ಲಿಕ್ಕೆ ಬಿಡಕ್ಕೆ ಹೋಗ್ಬೇಡಿ, ಅವಾಗ ಅವಾಗ ಈ ಥರ ಸ್ಟಿರ್ ಮಾಡ್ತಾ ಇರಬೇಕಾಗತ್ತೆ. ಈಗ ನೋಡಿ, ಹಾಲು ಇವಾಗ ಆಲ್ಮೋಸ್ಟ್ ಕಾದಿದೆ. ಈ ಸಂದರ್ಭದಲ್ಲಿ ನಾನು ಏನು ಡೈಲ್ಯೂಟ್ ಮಾಡಿ ಇಟ್ಕೊಂಡಿದ್ನಲ್ಲ ಆ ಮಿಕ್ಸನ್ನು, ಪೌಡರ್ನ, ಅದನ್ನು ಇವಾಗ ನಾನು ಹಾಲಿಗೆ ಹಾಕಿದ್ದೀನಿ. ಹಾಕ್ಬಿಟ್ಟು ಇವಾಗ ಕ್ಲೀನಾಗಿ ಒಂದ್ಸರಿ ಸ್ಟಿರ್ ಮಾಡ್ತಾ ಇದ್ದೀನಿ. ಇದು ಎಲ್ಲಿ ತನಕ ಸ್ಟಿರ್ ಮಾಡಬೇಕು ಅಂತ ಅಂದರೆ ಸ್ವಲ್ಪ ಅದು ಗಟ್ಟಿ ಆಗುತ್ತೆ, ಚೂರಿ ಚೂರು ಕನ್ಸಿಸ್ಟೆನ್ಸಿ ಗಟ್ಟಿ ಆಗುತ್ತೆ ಅಲ್ಲಿ ತನಕ. ಈಗ ನಾನು ತೋರಿಸ್ತೀನಿ ನೋಡಿ ಇವಾಗ ಎಷ್ಟು ಗಟ್ಟಿಯಾಗಿಬಿಡ್ಬೇಕು ಅಂತೇಳ್ಬಿಟ್ಟು. ಇವಾಗ ನಾನು ಸ್ಟೌವಿಂದ ಕೆಳಗಡೆ ಇಳಿಸಿಟ್ಟಿದ್ದೀನಿ. ಇವಾಗ ಸ್ವಲ್ಪ ತಣ್ಣಗಾಗೋದಕ್ಕೆ ಅಂತೇಳ್ಬಿಟ್ಟು ಇಡ್ತೀನಿ ನಾನು. ಈಗ ನೋಡಿ, ಆ ಸ್ಪೂನ್ ಹಿಂಭಾಗದಲ್ಲಿ ನಾನು ತೋರಿಸ್ತೀನಿ ಎಷ್ಟು ಗಟ್ಟಿ ಇರಬೇಕು ನೋಡಿ. ಇದು ಒಂದೇ ಒಂದು ಕೋಟಿಂಗ್ ಬಂದಿದೆ ಅಲ್ವಾ, ಇಷ್ಟು ಗಟ್ಟಿ ಆದರೆ ಸಾಕು. ಅದು ಸ್ಪೂನ್ ಮೇಲೆ ನೋಡಿ ಕಾಣಿಸ್ತಿದ್ದಿಲ್ಲ, ಇದು ಒಂದೇ ಒಂದು ಕೋಟಿಗೆ ಅಷ್ಟು ಗಟ್ಟಿ ಆದರೆ ಸಾಕು. ಅಲ್ಲಿ ತನಕ ಇದು ಸ್ವಲ್ಪ ಸ್ಟಿರ್ ಮಾಡ್ಕೋಬೇಕಾಗತ್ತೆ. ಅದಾದ ನಂತರ ಇಲ್ಲಿ ನಾನು ಒಂದೇ ಒಂದು ಐಸ್ ಕ್ಯೂಬ್ ಹಾಕಿದ್ದೀನಿ ನಾನು. ಇವಾಗ ಬಿಸಿ ಬಿಸಿಯಾಗಿ ಕುಡಿಬೇಕು ಅಂತ ಅನ್ನೋರು ಹಾಗೆ ಯೂಸ್ ಮಾಡ್ಬೋದು, ಇಲ್ಲ ತಣ್ಣಗೆ ಕುಡಿಬೇಕು ಅನ್ನೋ ಅಂಥವ್ರು ಒಂದೇ ಒಂದು ಐಸ್ ಕ್ಯೂಬ್ ಹಾಕೊಂಡ್ಬಿಟ್ಟು, ಸೊ ಅದು ಒಂದು ಕೂಲ್ ಡ್ರಿಂಕ್ ಥರ ಕೂಡ ಮಕ್ಕಳು ಇಷ್ಟಪಟ್ಟು ಕುಡಿತಾರೆ. ಈ ಒಂದು ದೊಡ್ಡವರು ಕಾಫಿ ಟೀ ಬದಲಿಗೆ ಬಿಸಿ ಬಿಸಿಯಾಗಿ ಇದನ್ನೇ ಕುಡಿಬಹುದು. ಈಗ ಹೇಗೂ ಸಮ್ಮರ್ ಬೇರೆ ಶುರು ಆಗ್ತಾ ಇದೆ, ಕೂಲಾಗಿ ಕುಡಿಬೇಕು ಅನ್ನೋರು ಸ್ವಲ್ಪ ಐಸ್ ಕ್ಯೂಬ್ ಹಾಕೊಂಡು ಕುಡೀರಿ. ಬಿಸಿ ಬಿಸಿಯಾಗಿ ಟೀ ಕಾಫಿ ಬದಲಿಗೆ ಕುಡಿಬೇಕು ಅಂತ ಅನ್ನೋರು ಬಿಸಿ ಬಿಸಿಯಾಗಿ ಕುಡಿಬೋದು ವೀಕ್ಷಕರೇ. ನೋಡಿ, ಇವಾಗ ನಾನು ಗ್ಲಾಸಿಗೆ ಸರ್ವ್ ಮಾಡ್ತಾ ಇದ್ದೀನಿ. ಇವಾಗ ನಾನು ಅದಕ್ಕೆ ಸ್ವಲ್ಪ ಗಾರ್ನಿಷಿಂಗಿಗೋಸ್ಕರ ಬಾದಾಮ್ ಮತ್ತು ಪಿಸ್ತಾ ಎರಡನ್ನು ಕೂಡ ಹಾಕ್ತಾ ಇದ್ದೀನಿ ನೋಡಿ. ಹಾಗೆ ಕುಡಿಯೋದು ಬದಲಿಗೆ ಸ್ವಲ್ಪ ಈ ಥರ ಚೂರು ಡ್ರೈ ಫ್ರೂಟ್ಸನ್ನು ಮೇಲ್ಗಡೆ ಪೀಸ್ ಪೀಸ್ ಮಾಡಿ ಹಾಕಿ ಕುಡಿಯೋದ್ರಿಂದ ಕುಡಿತಾ ಇರಬೇಕಾದ್ರೆ ಅದು ತಿನ್ನೋದಕ್ಕೂ ಕೂಡ ಚೆನ್ನಾಗಿ ಅನಿಸುತ್ತೆ. ಬಾದಾಮ್ ಮತ್ತು ಪಿಸ್ತಾ ಮಧ್ಯ ಮಧ್ಯದಲ್ಲಿ ಸಿಗ್ತಾ ಇದ್ರೆ. ಹಾಗಾಗಿ ಸ್ವಲ್ಪ ಗಾರ್ನಿಷಿಗೆ ಅಂತೇಳ್ಬಿಟ್ಟು ನಾನು ಸ್ವಲ್ಪ ಬಾದಾಮ್ ಮತ್ತು ಪಿಸ್ತಾ ಎರಡು ಹಾಕಿದ್ದೀನಿ. ಅದ್ರ ಜೊತೆಯಲ್ಲಿ ಗುಲಾಬಿ ಎಲೆನ ಒಂದೆರಡೆರಡು ಎಸಳು ಕೂಡ ಹಾಕಿದ್ದೀನಿ. ಸೊ ಒಳ್ಳೆ ಸ್ಮೆಲ್ ಕೊಡುತ್ತೆ, ಹಾಗಾಗಿ ಗುಲಾಬಿ ಹೆಸಳು ಕೂಡ ಹಾಕಿದ್ದೀನಿ. ನೋಡಿ ವೀಕ್ಷಕರೇ, ಸೂಪರ್ ಅಂದರೆ ಸೂಪರ್ ಆಗಿರೋ ಅಂಥ ಒಂದು Healthy drink ರೆಡಿಯಾಗಿದೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ. Thank you.